ಹಲೋ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇಲ್ಲಿ ನಾನು ಚಿಕನ್ ಬಿರಿಯಾನಿಯನ್ನು ಮಾಡೋದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಆನಿಯನ್ನ ಫ್ರೈ ಮಾಡ್ಕೋಬೇಕು ಫಸ್ಟ್. ಅದನ್ನು ಫ್ರೈ ಮಾಡಿಕೊಂಡ್ರೆ ಒಂಥರ ಚೆನ್ನಾಗಿರೋ ಟೇಸ್ಟ್ ಬರುತ್ತೆ. ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೋಬೇಕು. ಆನಿಯನ್, ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ ಮತ್ತು ಸ್ವಲ್ಪ ಉಪ್ಪನ್ನು ಅದರಲ್ಲಿ ಸೇರಿಸ್ಕೋಬೇಕು. ಹಾಗೆ ಜೀರಿಗೆ ಇಷ್ಟನ್ನು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಮೆಂತ್ಯ ಕಟ್ಟು ಮತ್ತು ಕೊತ್ತಂಬರಿ ಎರಡು ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಅದರಿಂದ ಕಲರ್ ಚೆನ್ನಾಗಿ ಬರುತ್ತೆ ಹಾಗೂ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸಣ್ಣದಾದ ಒಗ್ಗರಣೆ ಪಾತ್ರೆ ಇರುತ್ತಲ್ವ, ಅದನ್ನು ಕಾಯಿ ಕಾಯಕ್ಕಿಟ್ಕೊಂಡು ಇಲ್ಲಿ ಮಸಾಲೆಗಳು ಇರುತ್ತಲ್ಲ ಅದಿಷ್ಟನ್ನು ಹಾಕ್ಕೊಳ್ಳಿ, ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದೆಲ್ಲ ಪೇಸ್ಟ್ ಮಾಡೋಕ್ಕೆ ಹೇಳ್ತಾ ಇದ್ದೇನೆ ನಾನು. ಇದನ್ನು ನುಣ್ಣಗೆ ಫೈನಾಗಿ ರುಬ್ಕೊಳ್ಳಿ, ಯಾಕಂದರೆ ಅದು ಬಾಯಲ್ಲಿ ಸಿಗಬಾರ್ದು, ಆ ರೀತಿ ಫೈನಾಗಿ ರುಬ್ಕೋಬೇಕಾಗುತ್ತೆ. ಈಗ ನೆಕ್ಸ್ಟ್ ನಾವು ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀವಿ. ಮೊಸರು, ಉಪ್ಪು, ಖಾರ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಲಿಂಬೆಹಣ್ಣು ಇದನ್ನೆಲ್ಲ ಹಾಕಿಕೊಂಡು. ಸೊ ನೆಕ್ಸ್ಟ್ ಏನಾಗಿದೆ ಅಂದರೆ, ನೆಕ್ಸ್ಟ್ ಒಂದು ಕಡಾಯಿ ಇದು ಪಾತ್ರೆನ ಇಟ್ಕೊಂಡು, ಕುಕ್ಕರ್ ಆದರೂ ಇಟ್ಕೋಬೋದು, ನಿಮ್ಗೆ ಯಾವ್ದು ಬೇಕಾದರೂ ಇಟ್ಕೋಬೋದು. ಇದರಲ್ಲಿ ಕುಕ್ಕರ್ ವಿಸಿಲ್ ಹೊಡೆಯೋದು ತೋರಿಸ್ತಾ ಇಲ್ಲ. ಇಲ್ಲಿ ಮಸಾಲೆ ಮತ್ತು ಟೊಮೊಟೊ ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಆನಿಯನ್ನ ಆಲ್ರೆಡಿ ನಾವು ಹಾಕಿದ್ದೀವಿ. ಸೊ ಇದಕ್ಕಾಗಿ ಬೇಡ. ಆಗ ಈ ಕಡೆ ನೋಡ್ಬೋದು, ಇಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಂಡಿರ್ತೀವಿ, ಈ ಕಡೆ ಅಕ್ಕಿನ ನೆನೆ ಹಾಕಿರ್ತೀವಿ. ಇಲ್ಲಿ ಒಂದು ಅರ್ಧ ಕೆ ಜಿ ಚಿಕನ್ನ ತೆಗೆದುಕೊಂಡಿದ್ದೀನಿ, ಒಂದು ನಾಲ್ಕು ಸಣ್ಣ ಕಪ್ ಅಕ್ಕಿನ ನೆನೆ ಹಾಕಿದ್ದೀನಿ. ಈಗ ನೋಡಿ, ಚಿಕನ್ನ ಎಲ್ಲ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು, ಹಾಗೆ ಅದಕ್ಕೆ ಸ್ವಲ್ಪ ಅಕ್ಕಿ ನೆನೆಸಿದ್ದು ಹಾಕಿ, ನೀರು ಎಷ್ಟು ಅದಕ್ಕೆ ಬೇಕಾಗಿತ್ತು ಒಂದಕ್ಕೆ ಎರಡರಷ್ಟು ಹಾಕಿದರೆ ನೋಡಿ ಈ ರೀತಿಯಾದ ಚಿಕನ್ ಬಿರಿಯಾನಿ ರೆಡಿಯಾಗುತ್ತೆ. ನಿಮಗೆ ಕೂಡ ಈ ರೀತಿ ದೊನ್ನೆ ಚಿಕನ್ ಬಿರಿಯಾನಿ ಬೇಕಾದರೆ ಈ ರೆಸಿಪಿನ ಟ್ರೈ ಮಾಡಿ, ತುಂಬಾ ಸಿಂಪಲ್ಲಾಗಿ ಚೆನ್ನಾಗಿ ಬರುತ್ತೆ. ಈ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.